ನನ್ನೇನಂತ ತಿರ್ಗಿಸ್ ಒಯ್ಯಕ್ಕೆ ಬಂದರೆ ನಾನು ಹಿಂಗೆ ತಿರ್ಗಿಸ್ಕೊಡೋದು. ಹಾಂ, ಬರ್ತೀನಿ ಬಿಡ್ರಿ ಅಂದರೆ ಏನು ನನ್ನ ಎಳ್ಕೊಂಡು ಹೋಗ್ತಾ ಇದ್ದೀರಾ ಜೋರು ಮಾಡಿ? ಹಾಂ, ಏನು ನೀವೇನು ಅಂದ್ಕೊಂಡಿದ್ದೀರಾ? ಏಯ್, ನೀವೇನು ಮಾಡೋಕ್ಕಾಗಲ್ಲ ನನ್ನ, ನೀವೇನು ಮಾಡ್ತೀರಾ? ನಿನ್ನ ನಾನು ಹಿಂಗೆ ಮಾಡಿದ್ದೀನಿ ಎಂಬತ್ತಕ್ಕೆ ಏನು ಸಾಕ್ಷಿ ಐತೆ ನಿಮಗೆ? ಹಾಂ, ಏನಾದರೂ ಸಾಕ್ಷಿ ಐತೆ ತಗೊಂಬರೋಗ್ರೆ. ಹ್ಞೂ, ನನ್ನ ಸವಸಕ್ಕೆ ಬಂದರೆ ಏನಿಲ್ಲ ಕಣ್ರೆ, ನಿಮಗೆ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಹ್ಞೂ, ನಾನಂತೂ ಮೋಸ ಮಾಡ್ತೀನಿ, ನೀವು ಮೋಸ ಹೋಗೋರೆಂಥವ್ರು. ಹ್ಞೂ, ನಾನು ಇವತ್ತು ನಾನೇನು ಯಾರಿಗೇನು ಮೋಸ ಮಾಡಿಲ್ಲ.
ಮೋಸ ಮಾಡಿರೋದಕ್ಕೇನೆ ಹೇಳ್ತಾ ಇರೋದು. ಹ್ಞೂ, ಮೋಸ ಮಾಡಿಲ್ಲ ಅಂತೆ, ಮೋಸ ಮಾಡಿಲ್ಲ. ಅಲ್ಲ, ಇವಾಗ ಒಯ್ತಾ ಇದೆಯಲ್ಲ ಅವಳನ್ನ ತೆಗಿ ಬಿಡು, ಒಯ್ಬೇಡ ನೀನು. ಯಾಕೆ ಒಯ್ಯೋದು ತಿರ್ಗಿಸಿ? ನಾವು ನಿನ್ನ ಕರ್ಕೊಂಡು ಹೋಗ್ತಾ ಇರೋದು, ಎಳ್ಕೊಂಡು ಹೋಗ್ತಾ ಇದೀವಿ.
ಲೇ, ನನ್ನ ಸುದ್ದಿಗೆ ಏನಾದರೂ ಬಂದರೆ ನಿಮ್ಮ ಕತೆನೇ ಬೇರೆ. ಸುಮ್ಮನೆ ಇಲ್ಲೋಡು, ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನಿದ್ರೆ ಸರಿ. ಹ್ಞೂ, ಸುಮ್ಮನಿಲ್ಲ ಅಂದರೆ ಏನಿಲ್ಲ ನೋಡು ನಿನಗೆ. ಹಾಂ, ಏನೋ ಗ್ರಾಚಾರ ನನ್ನ ಅವೆಲ್ಲ ನಡೆಯಲ್ವೇ. ನಾನು ತಿರಿಕೆ ಬಿಟ್ಟಿದ್ದೀನಿ ಅಂದರೆ ಅದ್ರ ಕತೆನೇ ಬೇರೆ. ಹ್ಞೂ, ನಾನು ತಿರಿಕೆನ ಕುಟ್ಟಿದ್ದೀನಿ ಅಂದರೆ ಅದ್ರ ಕತೆನೇ ಬೇರೆ.
ಯಾಕೆ ಇಷ್ಟೊಂದು ಎದುರಿಸ್ತೀಯ? ನೀನೇನಾರ ನಮಗೆ ಪರಿಹಾರ ಮಾಡ್ಕೊಡ್ಬೇಕಪ್ಪ, ಅದೇನು ಮಾಡ್ತೀಯ ಗೊತ್ತಿಲ್ಲ. ಹಾಂ, ಏನಾನ ಮಾಡ್ಕೊಡ್ಬೇಕು ನೀನು, ಹಿಂಗೆ ಆದರೆ ಆಗಲ್ಲ. ಹಾಂ, ನಾ ಇವತ್ತು ನಿನ್ನಿಂದ ನನ್ನ ಜೀವನ ಹಾಳು ಮಾಡ್ಕೊಂಡ್ವಿ. ಥೂ, ಇವತ್ತು ಇಲ್ಲಿ ನೋಡಿಲ್ಲಿ ನನ್ನ ಗಂಡ ಎಂಥ ಆಸೆನ ನೋಡ್ಕೊಂತಿದ್ದ ಏಟ. ಹಾಂ, ಅನ್ಕೈಲ ದೊಡ್ಡ ದುಡ್ಕೊಂಬಂದು ಇವತ್ತು ಒಂದು ರೂಪಾಯಿ ಸಾಲ ಮಾಡ್ದಂಗೆ ಹೆಂಗನೋ ಒಂದೊಂದು ರೂಪಾಯಿ ಎಂಟಣಿಗೂ ಲೆಕ್ಕ ಹಾಕ್ಯಣು ನಾವು ಹೆಂಗ ಒಂದು ಎರಡು ಲಕ್ಷ ದುಡ್ಡಾದ್ರೂ ಕುಡಿಕೊಂಡಿದ್ದೆ. ಹಾಂ, ಥೂ, ನಿನ್ನ ಸವಾಸ ಮಾಡಿ ಅದನ್ನು ಹಾಳು ಮಾಡ್ಕೊಂಡೆ ಕಣು, ಎಲ್ಲ ಹಾಳು ಮಾಡ್ಕೊಂಡೆ.
ಇನ್ಯಾರು ಮಾಡ್ಕೊಂಡಿದ್ರು? ಹಾಂ, ನನ್ನ ಹೆಂಗೆ ಕೇಳಬೇಡ ನೀನು. ನನ್ನ ಅವೆಲ್ಲ ಜೋರು ಮಾಡಿದ್ರೆ ನಡೆಯಲ್ಲ. ಇಲ್ಲೋಡು, ನಾನು ತಲೆ ಕೆಟ್ಬಿಟ್ರೆ ನಾನು ಮೆಂಟ್ಲ್ ನನ್ನ ಮಗ. ನಾನು ಇಬ್ಬರನ್ನು ತೆಗ್ದು ತೆಗ್ದು ಕುಟ್ಟಿದ್ದೀನಿ ಅಂದರೆ ಏನಿಲ್ಲ ನೋಡು. ಹಾಂ, ನೋಡು, ಏನು ಮಾಡ್ತೀರಾ ಏನು ಮಾಡ್ತೀರಾ ನನ್ನ ಏನು ಮಾಡೋಕ್ಕಾಗುತ್ತೆ ಅಂತ?
ಅಲ್ಲ, ನಾನು ಹೇಳೋದನ್ನ ಕೇಳು, ರೇಗಾಡ್ಬೇಡ. ಹ್ಞೂ, ಅದೇನು ಕುತ್ಕೊಂಡು ಮಾತಾಡ್ಕೊಂಡು ಬಗೆಹರಿಯಕ್ಕಮಕ್ಕಾಗುತ್ತೆ, ಸುಮ್ಮನಿರು. ಹ್ಞೂ, ರೇಗಾಡ್ಬೇಡ. ಅದ್ಯಾಕೆ ಹಂಗೆ ರೇಗಾಡ್ತೀಯ? ಹೇಗೆ ನೀನು ಮಾಡಿರೋ ತಪ್ಪಿಂದ ನಾವಿವತ್ತು ಬೀದಿಗೆ ಬಿದ್ವಿ ಗೊತ್ತಾ? ಹಾಂ, ನೀನು ಮಾಡಿರೋ ಕೆಲಸ ಎಂಥದ್ದಂತ ಸ್ವಲ್ಪ ಯೋಚನೆ ಮಾಡು.
ಏ, ಏನು ಮಾಡೋಕ್ಕಾಗಲ್ಲ, ನೀವೇನು ತತ್ತೀರಾ? ನಾನು ಹಿಂಗೆ ಮಾಡಿದ್ನಿ ಎಂಬಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಐತಿ? ಏನು ಮಾಡ್ತೀರಾ? ಹಾಂ, ನಾನು ಹಿಂಗೆ ಮಾಡಿದ್ದೀನಿ ಎಂಬಕ್ಕೆ ಏನು ಸಾಕ್ಷಿ ಐತ್ರಿ ನಿಮ್ಮ ಹತ್ರ? ಏನು ಸಾಕ್ಷಿ ಐತೆ? ನನ್ನೆಲ್ಲ ಒದ್ಯೋದು ಬಡಿಯೋದು ಇವೆಲ್ಲ ಸೀನ್ ಬಿಟ್ಬಿಡ್ಬೇಕು. ಹ್ಞೂ, ಅವೆಲ್ಲ ನಡೆಯಲ್ಲ. ನಾನು ತಿರ್ಕೊಂಡು ಕೊಟ್ಟಿದ್ದೀನಿ ಅಂದರೆ ಏನಿಲ್ಲ ನೋಡೋದ್ರ ಕತೆನೇ ಬೇರೆ. ಹ್ಞೂ, ತಿರ್ಗಿಸ್ಕೊಟ್ಟಿದ್ದೀನಿ ಅಂದರೆ ಮಗ್ರಸ್ ಮಗ್ರಸ್ ಬೀಳ್ಬಿಡ್ಬೇಕು ಇಬ್ರು. ಹ್ಞೂ, ಏನು ತಿಳ್ಕೊಬಿಟ್ಟಿದ್ದೀರಾ ನನ್ನ? ಏನು ಅಷ್ಟು ಕೀಳಾಗಿ ನೋಡ್ತಾ ಇದ್ದೀರಿ ಮಲ್ಲನ್ನ? ಏಯ್, ಏನಿಲ್ಲ. ಹ್ಞೂ, ಏನು ಮಾಡ್ತೀರಾ? ನಾನು ಹಿಂಗೆ ಮಾಡಿದ್ನಿ ಎಂಬತ್ತು ಏನು ಸಾಕ್ಷಿ ನಿಮ್ಮ ಹತ್ರ? ಏನು ಸಾಕ್ಷಿ ತಾಂಬರ್ರಿ, ಹೇಳ್ತೀನಿ. ಓ, ಅವೆಲ್ಲ ನನ್ನ ಹತ್ರ ನಡೆಯಲ್ಲ ನೋಡು.
ನೋಡಿ ಇವಾಗ ಹೆಂಗ್ ಜೋರು ಮಾಡ್ತೀಯ? ಆ ಹೆಂಗೆ ಹೆಂಗೆ ತಿಳಿಯಲ್ಲ ಅಮ್ಮಂಗಿದ್ಯಾ, ಮಾತಾಡಲ್ಲ ಮನಿಳಿಯಲ್ಲ ಅಮ್ಮಂಗಿದ್ದಾನು ಅಲ್ಲ, ಹೆಂಗೆ ನೀನು ಮಾತಾಡ್ತೀಯ ನೋಡು. ಹಾಂ, ಹಿಂಗೆ ಮಾತಾಡೋದು? ಅದೇ ಮತ್ತೆ ಮಾತಾಡಲ್ಲ, ಮೂಗ ಮಾತು ಬರಲ್ಲ ಅನ್ಕೋಬೇಕಾಗಿತ್ತು. ಯಾರನ್ನ ಕಂದರ ಅಯ್ಯೋ ಮಲ್ಲ ಒಳ್ಳೇನು ಮಾತು ಬರಲ್ಲ ಅಂತ ಅನ್ಕೊಂಡವ್ರು. ಹ್ಞೂ, ಈಗ ನೋಡು ಹೆಂಗೆ ಮಾತಾಡ್ತೀಯ. ಅಬ್ಬಬ್ಬಬ್ಬ, ಭಾರಿ ಇದೆಯಾ ಕಣಪ್ಪ ನೀನು, ನಾನು ಏನೋ ಅನ್ಕೊಂಡಿದ್ದೆ. ಹ್ಞೂ, ಭಾರಿ ಕಿಲಾಡಿ. ಹ್ಞೂ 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 ಈಗ ನೋಡಿ ಎಷ್ಟು ಜೋರು ಮಾಡ್ತಾ ಇದೀಯಾ.
ಮಾಡದೆ ಜೋರು ಮಾಡದೆಯೇ ಇವಾಗ. ಏನು ಇವಾಗ ಜೋರು ಮಾಡೇ ಮಾಡ್ತೀನಿ ನಾನು. ಹ್ಞೂ ಏನು ಮಾಡ್ತೀರಾ ಏನು ಮಾಡ್ತೀರಾ ಮತ್ತೆ? ಹ್ಞೂ ನನಗೆ ಮಾಡಿದ್ನಿ ಎಂಬತ್ತು ಏನೈತೆ ನಿಮ್ಮ ಹತ್ರ ಸಾಕ್ಷಿ? ಹಾಂ ಹ್ಞೂ ನೀವು ಫಸ್ಟು ನೆಟ್ಟಿಗಿರ್ಬೇಕಾಗಿತ್ತು. ನೀವು ಫಸ್ಟ್ ನೆಟ್ಟಿಗಿದ್ದಿದ್ರೆ ಏನೂ ಆಗ್ತಾ ಇರಲಿಲ್ಲ. ನೀವು ಫಸ್ಟು ಸರಿಯಾಗಿದ್ದು ನನ್ನ ಹತ್ರ ಮಾತಾಡಿ. ನೀವಿಬ್ಬರು ಸರಿ ಇಲ್ಲ, ನನ್ನ ಹತ್ರ ಏನು ಮಾತಾಡ್ತೀರ? ನನ್ನ ಹತ್ರ ಮಾತಾಡಿದಿರ ಅಂದ್ರೆ ನೋಡು ಅದ್ರ ಕತೆನೇ ಬೇರೆ. ಹ್ಞೂ ಈ ಮಲ್ಲು ಬಗ್ಗೆ ಏನೋ ಗೊತ್ತಿಲ್ಲ. ನಾನು ರಾಂಗ್ ಆಗಿಬಿಟ್ರೆ ನಾನು ತಲ್ಕೆಟ್ಟು ನನ್ನ ಮಗ, ನಾನು ಹುಚ್ಚು ನನ್ನ ಮಗ. ಹ್ಞೂ ನಾನು ರಾಂಗ್ ಆಗಿಬಿಟ್ರೆ ಅಷ್ಟೇ, ನಿಮಗೆ ಉಳಿಗಾಲ ಇಲ್ಲ. ಹ್ಞೂ ನೀವು ನನ್ನ ಮೇಲೆ ಜೋರು ಮಾಡೋದು ಅದೆಲ್ಲ ಮಾಡಿದಿರ ಅಂದರೆ ಸರಿಯಾಗೋದಿಲ್ಲ ನೋಡು, ಹೇಳಿರ್ತೀನಿ.
ನೋಡಿ ಅಕ್ಕ, ಇವಾಗ ಏನು ಜೋರು ಮಾಡ್ತಾ ಇರೋದ? ಹ್ಞೂ ಇಷ್ಟು ದಿವಸ ನನಗೇನೆ ಮಾತೆ ಬರಲ್ಲ, ಹಂಗೆ ಹಿಂಗೆ ಗಡಗಡ ನಡ್ಗೋದು ಹಂಗೆಲ್ಲ ಮಾಡ್ತಿದ್ದಾನು ನೋಡಿ ಇವಾಗ ಎಷ್ಟು ಪವರ್ ಬಂದ್ಬಿಟ್ಟೈತೆ. ಹ್ಞೂ ಈಗ ನೋಡು ಏನು ಪವರ್ ಬಂದ್ಬಿಟ್ಟೈತೆ. ಓಹೋ ಹೋ ಈಗ ನಿಗ್ರೋದು ಇವೆಲ್ಲ ಬಿಟ್ಬಿಡ್ಬೇಕು.
ನಾನು ಮಾತಾಡೋದೆ ಏನು ಮಾಡ್ತೀರಾ? ನಿಮ್ಮ ಹತ್ರ ಏನು ಸಾಕ್ಷಿ ಐತೆ? ನನ್ನ ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ಹ್ಞೂ ನೀವಿಬ್ರು ನನ್ನ ಏನು ಮಾಡೋಕ್ಕಾಗಲ್ಲ. ಅದು ಯಾರನ್ನ ಕರ್ಕೊಬತ್ತೀರ, ಅದೇನು ಮಾಡ್ತೀರಾ ಮಾಡಿರಿ. ಹಾಂ ಗೊತ್ತಾಗುತ್ತೆ.
ನೋಡಿ ಅಕ್ಕ, ಅದೇ ಹೋಗ್ತಾ ಇರೋದ್ನ ಬಾಯಿಲಿ ಎಳ್ಕೊಂಬರೋಣ ಹೋಗಿ ಸುಮ್ಕಿರು. ಹ್ಞೂ ಹೋದ್ರು ಹೋಗ್ಲೇಳು. ಇವಾಗ ನಾವು ಒಂದು ಒಳ್ಳೆ ಐಡಿಯಾ ಮಾಡಬೇಕು ಸುನಂದ. ಹಿಂಗೆ ನಾವು ಸುಮ್ಮನೆ ರಾಂಗ್ ರೂಟಾಗಿ ಹೋದ್ರೆ ನಡೆಯಲ್ಲ. ಇವಾಗ ಇನ್ಮೇಲಿಂದನ ಒಳ್ಳೆ ಐಡಿಯಾ ಮಾಡೋಣ. ಹ್ಞೂ ಅಲ್ಲ ನೋಡಿ ಇವಾಗ ಏನು ಸಾಕ್ಷಿ ಐತೆ ಏನು ಎತ್ತ ಅಂತ ಹೇಳಿ ಎಷ್ಟು ಜೋರು ಮಾಡ್ತಾನೆ. ಹ್ಞೂ ಜೋರು ಮಾಡಿದರೆ ನಮಗೆ ಸುಮ್ಮನಾಗಂಗಾಗುತ್ತೆ. ಹ್ಞೂ ಮುಂದಕ್ಕೆ ಮಾತಾಡೋಕ್ಕೆ ಮಾತೇ ಬರಲ್ಲ. ಹ್ಞೂ ಜೋರಾದಡ್ಕೆನೆ ನಮಗೆ ಸುಮ್ಮನಾಗಂಗಾಗುತ್ತೆ. ನೋಡು ಇವಾಗ ನಾನು ಯಾಕೆ ಮಾತಾಡೋಣ, ಇವಾಗ ನಮ್ಮ ಹತ್ರ ಏನು ಸಾಕ್ಷಿ ಐತೆ ಏನು ಎತ್ತ ಅಂತ ಹೇಳಿ ಹೇಳಿದ್ಮೇಲೆ ನಮಗೆ ಮಾತಾಡೋಕ್ಕೆ ಆಗಲ್ಲ. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ ಕಣೆ. ಹ್ಞೂ ಏನು ಮಾತಾಡಬೇಕು ಏನು ಮಾತಾಡೋಣ ಅಮ್ಮಂಗಾಗುತ್ತೆ. ಮತ್ತೆ ಹಾಗೆ ಮತ್ತೆ ಆಗೋದು. ಹ್ಞೂ ಇವಾಗ ನೋಡು, ಇವಾಗ ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ಹೆಂಗೆ ಬೇಕು ಹಂಗೆ ಮಾತಾಡ್ಕೊಂಡು ಹೋಗ್ಬಿಟ್ಟತ್ತೋ. ನಾವು ಯಾಕನೋ ಹಿಂಗೆ ಮಾಡ್ಕೊಂಡ್ವೋ ಏನೋ. ಅಯ್ಯೋ ಸುಮ್ಮನೆ ದುಡ್ಡೊಂದು ಹಾಳು ಮಾಡ್ಕೊಂಡ್ವಿ ಕಣೆ ನಾವು. ಒಂದು ಸವಾಸ ಮಾಡಿ ನಂದೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡ್ಡು, ನಿಂದೊಂದು ಎರಡು ಲಕ್ಷ ದುಡ್ಡು, ಸುಮ್ಮ ಸುಮ್ಮನೆ ಎಲ್ಲ ಹಾಳಾಗದ್ದು ಹೋದಂಗಾತು. ಹ್ಞೂ ನಾವು ಸುಮ್ಮನೆ ಇರ್ದ ಅಲ್ದಲ್ಲೇ ಎಲ್ಲ ಹಾಳು ಮಾಡ್ಕೊಂಡ್ವಿ. ಹಾಳು ಮಾಡ್ಕೊಂಡ್ವಿ ಅಂದರೆ ಇನ್ನೇನು ಮಾಡೋದು? ಹ್ಞೂ ಏನೋ ಒಳ್ಳೇದಾಗುತ್ತೇನೋ ಬಿಡು, ಒಳ್ಳೇದಾದರೂ ಆಗ್ಬೋದು ಅಂತ ನಾವು ತಿಳ್ಕೊಂಡ್ವಿ. ಆದರೆ ಅದೆಲ್ಲನ ನಡೀಲಿಲ್ಲ. ಹ್ಞೂ ನಾವು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಇವಾಗ ಮನೆ ತಕ್ಕ ಬರ್ತಾರಂತೆ ಬಾ, ಮನೆ ತಕ್ಕ ಬತ್ತಿ ನಾನೇನು ಹೆದರಿಕೆ ಮೂಲಕೊಣೆ ನಾನೇನು ಹಂಗೆ ಹಿಂಗೆ ಅಂತ ಹೇಳವ್ರೆ. ಮನ್ ತಕ್ಕ ಬರ್ತಾರಂತೆ ಬಾ, ಮನ್ ತಕ್ಕ ಬಂದ್ಮೇಲೆ ಮಾತಾಡೋಣ ಅದೇನು ಅಂತ ಹೇಳಿ. ಹ್ಞೂ ಬತ್ತಾನ ಮಂತಕ್ಕೆ ಅವಾಗ ಹೆದರಿಕೆ ಮೇಲೆ ಇವಾಗ ಧೈರ್ಯ ಬಂದೈತಿ. ಅವಾಗ ನೋಡಿ ಗಡ ಗಡ ನಡ್ಗಿಕೊಂಡು ಅಲ್ಲಿ ಕುಕ್ಕೊಂಡಿದ್ನಂತೆ ನೋಡಿ ಇವಾಗ ಎಷ್ಟು ಏನೋ ಯಾರೋ ಹೇಳ್ಕೊಟ್ಟವ್ರೆ. ಹ್ಞೂ ಏನೋ ಹೇಳ್ಕೊಟ್ಟಿರೋದಕ್ಕೆ ಇಷ್ಟೊಂದು ಪವರ್ ಬಂದಿರೋದು. ಇವಾಗ ನಾವೇನು ಮಾಡೋಕ್ಕಾಗಲ್ಲ ಕಣೆ, ಬಾಯಿ ಮುಚ್ಕೊಂಡು ಸುಮ್ಮನಾಗಬೇಕು. ಹ್ಞೂ ಏನು ಸಾಕ್ಷಿ ಐತೆ ಅಂತ ಕೇಳ್ತಾನೆ. ಏನು ಸಾಕ್ಷಿ ಅಂದ್ರೆ ನಾವೇನು ತೋರ್ಸೋಕ್ಕಾಗುತ್ತೆ ಹೇಳು? ನಿನ್ನಿಂದ ಹಾಳಾಗಿದ್ದೀವಿ ಅಂದ್ರೆ ನನ್ನಿಂದ ಹಾಳಾಗಿದ್ದೀವಿ ಎಂಬಕ್ಕೆ ಏನು ಸಾಕ್ಷಿ ಏನು ಸಾಕ್ಷಿ ಅಂತ ಕೇಳ್ತಾನೆ. ಏನು ಮಾಡೋದು ಏನು ಏನು ಮಾತಾಡೋದು ನೋಡಿದ್ರೆ ನಮಗೆ ಮುಂದೆ ಹೋಗಿ ಮಾತಾಡೋಕ್ಕಾಗಲ್ಲ, ಹಂಗೆ ಮಾತಾಡ್ತಾನೆ. ಹ್ಞೂ ನೋಡು ನಮಗೇನೆ ತಿರುಗಿಸಿ ಹೆಂಗೆ ಒಯ್ಯಕ್ಕೆ ಬರ್ತಾನೆ, ನಮಗೆ ತಿರುಕೆ ಬಿಟ್ಟ. ಹ್ಞೂ ನಾವೇ ಬಾಯಿ ಮುಚ್ಕೊಂಡು ಸುಮ್ಮನಾಗಂಗಾತು. ಹೋಗಿ ಎಂಥ ಕೆಲಸ ಆಯ್ತು, ಸುಮ್ಮನಿದ್ರು ಇರ್ಬೋದಾಗಿತ್ತಪ್ಪ, ನಾವೆಂಥ ಕೆಲಸ ಮಾಡ್ಕೊಂಡ್ವಿ ಎಂಥದಾತು ಅನ್ಸುತ್ತೆ ಹೋಗತ್ತ. ಹ್ಞೂ ಏ ಭಾಳ ಕಷ್ಟ ಕಣಪ್ಪ ಜೀವನ, ಭಾಳ ಕಷ್ಟ ಒಂದಿಟ್ಟು ನೆಟ್ಕಿಲ್ಲ ಅಂದರೆ. ಹ್ಞೂ ಸುಮ್ಮನೆ ಚೆನ್ನಾಗಿದ್ದಿತ್ತ ಚೆನ್ನಾಗಿರ್ಬೇಕೇ ಹೊರ್ತುನು ನಾವಿಲ್ಲದ್ದೆಲ್ಲನ ಆಸೆ ಬೀಳಕ್ಕೆ ಹೋಗ್ಬಾರ್ದು ಯಾವತ್ತೂ. ಹ್ಞೂ ಯಾವಾಗ ನಾವಿಲ್ಲದ್ದೆಲ್ಲ ಆಸೆ ಬೀಳಕ್ಕೆ ಹೋಗ್ತೀವೋ ಅದು ಇನ್ನೊಂದಾಗುತ್ತೆ. ಹ್ಞೂ ಬೋಲ್ ಎಡವಟ್ಟಾಗುತ್ತೆ. ಅದಕ್ಕೇ ಯಾವತ್ತೂ ನಾವು ಇಲ್ಲದು ಯೋಚನೆ ಮಾಡ್ಕೊಂಡು ಸುಮ್ಮನೆ ಚೆನ್ನಾಗಿರ್ಬೇಕು ಅಷ್ಟೇ. ಇವಾಗ ಬೋಲ್ ಕಷ್ಟ ಜೀವನ, ಏನು ಮಾಡಬೇಕು ಏನೋ. ಇವಾಗ ತಿಪ್ಪಣ್ಣ ಬೇರೆ ನೋಡ್ತಾನೆ ನಿಂತ್ಕೊಂಡು, ಇವನು ಬಸಪ್ಪ ಬೇರೆ ನೋಡ್ತಾನೆ, ಎಲ್ಲರೂ ನೋಡ್ತಾರೆ ನಿಂತ್ಕೊಂಡು ಇಲ್ಲಿ. ಹ್ಞೂ ಏನು ಮಾಡೋಣ ಬಾ, ಹೋಗೋಣ ಮಂತಕ್ಕೆ ಹೋಗಿ ಒಂದು ಒಳ್ಳೆ ಐಡಿಯಾ ಮಾಡೋಣ ಬಾ. ಹ್ಞೂ ಸುಮ್ಮನೆ ಇದು ಹಿಂಗಾದ್ರೆ ಆಗಲ್ಲ, ಒಳ್ಳೆ ಐಡಿಯಾ ಮಾಡೋಣ ಬಾ. ಹ್ಞೂ ಒಳ್ಳೆ ಐಡಿಯಾ ಮಾಡ್ಬೇಕು ಕಣಕ್ಕ, ಹಿಂಗೆ ಇದ್ದರೆ ಆಗಲ್ಲ ಸುಮ್ಮನೆ. ಇವಾಗ ಏನು ಮಾಡೋಕ್ಕಾಗತ್ತೆ? ಇವಾಗ ಸಾಕ್ಷಿ ತೋರಿಸು, ಅದನ್ನ ತೋರಿಸು, ಇದನ್ನ ತೋರಿಸು ಅಂದ್ರೆ ನಮಗೆ ಮಾತಾಡೋಕ್ಕಾಗಲ್ಲ. ಹೆಂಗೆ ಮಾತಾಡ್ತಾನೆ ಹಂಗೇನು? ಹ್ಞೂ ಊರಾಗ್ಲಾರು ಎಲ್ಲ ಹೇಳ್ತಾರೆ ಅಂತಂದರೆ ಊರಾಗ್ಲಾರು ಹೇಳ್ಬೋದು, ನಾನು ಕೇಳಲ್ಲ ನಿನ್ನ ಹತ್ರ ಏನೈತಿ ಸಾಕ್ಷಿ. ಹ್ಞೂ ಯಪ್ಪ ನಮಗೆ ಹೆಂಗೆ ತಿರಿಕೆ ಬಿಟ್ಟ, ನಮಗೆ ಜೋರ ಮಾತಾಡ್ದಟ್ಕೆ ಮುಂದಕ್ಕೆ ಮಾತಾಡೋಕ್ಕೆ ಆಗಲ್ಲ ಕಣೆ ಅಕ್ಕ, ಹಂಗಾಗುತ್ತಲ್ವೇ? ಹ್ಞೂ ಮತ್ತು ಜೋರಾದಡ್ಕೆನೆ ಸುಮ್ಮನೆ ಮೆತ್ಕಾಗಂಗಾಗುತ್ತೆ. ನಾವು ಯಾರು ತಗನಾಗಲಿ ಎಷ್ಟು ಜೋರು ಮಾಡ್ತೀವಿ, ಹೆಂಗೆ ಮಾತಾಡ್ತೀವಿ, ಹಂಗೆ ಬಾಯಿಗೆ ಬಂದಂಗೆ ಬೈತೀವಿ. ಹಂಗೇನೆ ಹೆಂಗೆ ಬೈದ್ರೂ ನಮಗೊಂಥರ. ಹ್ಞೂ ಏನು ಮಾಡೋದು, ಹಾಗೇನೆ ಬಾಯಿಗೆ ಬಂದಂಗೆ ಬೈದು ನನಗೆ ಇಲ್ಲೋಡು ಅನ್ನಿಸ್ಕೊಂಬಕ್ಕೆ ಆಗಲ್ಲ. ಹ್ಞೂ ಅಷ್ಟು ಸಿಟ್ಟು ಬರುತ್ತೆ ನನಗೆ, ಮಾತಾಡೋಕ್ಕೂ ಆಗಲ್ಲ. ಅವ್ರು ಏನೋ ಜೋರಾಗ್ಬಿಟ್ರೆ, ಅವ್ರು ಮೆತ್ಕಿದ್ರೆ ಸುಮ್ಮನಿದ್ರೆ ಬೇಕಾದ್ರೆ ಮಾತಾಡ್ತೀನಿ, ಅವ್ರು ಏನಾನ ಜೋರಾದ್ರೆ ನನಗೆ ಮಾತಾಡೋಕ್ಕಾಗಲ್ಲ. ಹ್ಞೂ ಅವ್ರು ಏನಾನ ಜೋರಾಗ್ಯದಾರ ಅಂದರೆ ಗಡಗಡ ನಡ್ಗಂಗಾಗುತ್ತೆ ನನಗೆ. ನೋಡಿ ಅವ್ನು ಜೋರಾಗಿದ್ಕೆ ತಿರ್ಕೊಂಡು ನಿನಗೆ ಒಯ್ಯಕ್ಕೆ ಬಂದಿದ್ಕೆ ನನಗಂಗೆ ಬೈಯೋದಂಗಾತು. ಹ್ಞೂ ಅಲ್ಲಿಗೆ ಸುಮ್ಮನಾಗಂಗಾತು ನನಗಂತೂ. ಹ್ಞೂ ಅಲ್ಲಿಗೆ ಸುಮ್ಮನಾಗಂಗೆ ಮಾತಾಡೋಕ್ಕೆ ಮಾತೇ ಬರ್ದಂಗದು. ಯಾಕಪ್ಪ ಈ ಶಿವನೇ ದೇವರೇ ಹಿಂಗಾಗುತ್ತೆ ಅಮ್ಮಂಗಾಗುತ್ತೆ, ಅಯ್ಯೋ ಬೋಲ್ ಕಷ್ಟ ಜೀವನ. ಮಲ್ಲ ಇವಾಗ ಒಂಥರ ನಮ್ಮ ಮೇಲೇನೆ ತಿರಿಕೆ ಬಿಟ್ಟ. ಹ್ಞೂ ನಮ್ಮ ವಿರುದ್ಧನೇ ತಿರಿಕೆ ಬಿಟ್ಟ. ಅದಕ್ಕೇನೆ ಏನು ಸಾಕ್ಷಿ ನಮ್ಗೆ ಮಾತಾಡೋಕ್ಕೆ ಆಗಲ್ಲ. ನಾವು ಜೋರು ಮಾಡ್ತೀವಿ, ಸುಮ್ಮನಿದ್ರೆ ಜೋರು ಮಾಡ್ತೀವಿ. ಒಂದು ಈಟ್ ಅವರು ನಮಗೆ ಜೋರಾಗ್ಯಾವೆ ಅಂದರೆ ಮುಂದಕ್ಕೆ ಮಾತಾಡೋಕ್ಕೆ ಬರಲ್ಲ ನಮ್ಗೆ, ಏನು ಮಾಡಿ ಹೋಗತ್ತ. ಹ್ಞೂ ನೋಡ್ತಾ ಇರಿ, ನೆನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.